ಇದು ಹುಳಿ ಸೊಪ್ಪಿನ ಚಟ್ನಿ. ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ನಿಮಗೆಲ್ಲ poornashri srushtiಗೆ ಸ್ವಾಗತ. ಇದನ್ನು ಪುಳ್ಳಂಪುರಚಿ ಅಂತ ಕೂಡ ಕರೀತಾರೆ. ಇದಕ್ಕೆ ಹುಳಿ ಸೊಪ್ಪು ಇಟ್ಕೊಂಡಿದ್ದೀನಿ, ತೆಂಗಿನ ತುರಿ ಇಟ್ಕೊಂಡಿದ್ದೀನಿ, ಮತ್ತು ಬೆಲ್ಲ, ಉಪ್ಪು, ಒಂದೆರಡು ಒಣಮೆಣಸಿನ್ಕಾಯಿ, ಹುರ್ಗಡ್ಲೆ ಸ್ವಲ್ಪ, ಕಡಲೆಕಾಯಿ ಬೀಜ ಹುರಿದಿರೋದು, ಇದು ಆಪ್ಷನಲ್ಲು. ಒಂದು ಸಣ್ಣ ಬಾಣಲೆಯಲ್ಲಿ ಎಣ್ಣೆ ಹಾಕಿ ಈ ಹುಳಿ ಸೊಪ್ಪನ್ನು ಒಂದು ಸ್ವಲ್ಪ ಹಾಕ್ತಿದ್ದಂಗೆ ಹೆಚ್ಚು ಕಮ್ಮಿ ಬಾಡೋಗ್ಬಿಡುತ್ತೆ. ಒಂದು ಸ್ವಲ್ಪ ಬಾಡಿಸ್ಕೊಳ್ಳೋಣ. ನೋಡಿ, ನೋಡ್ತಿದ್ದಂಗೆ ಒಂದು ಚಮಚ ತೊಗೊಂಡು ಕಲಸೋಣ ಅನ್ನೋಷ್ಟರಲ್ಲೇ ಇಷ್ಟು ಬಾಡೋಯ್ತು. ಅಷ್ಟೇ, ಇಷ್ಟಾದರೆ ಸಾಕು. ಹಸಿ ಪೂರ್ತಿ ಹಸಿದು ಬೇಡ ಅಂತ ಅಷ್ಟೇ. ನೋಡಿ, ನಿಮ್ಮ ಕಣ್ಣು ಮುಂದೆನೇ ಎಷ್ಟು ಮೆತ್ತಗಾಗೋಯ್ತು. ಚಟ್ನಿ ಎಲ್ಲ ಮಾಡಿ ಲಾಸ್ಟಲ್ಲಿ ಇದನ್ನು ಹಾಕ್ಕೊಂಡ್ರೆ ಸಾಕು. ಇದೊಂಚೂರು ತೇವ ಇದೆ, ಇವಾಗ ತಾನೇ ತೊಳೆದಿದ್ದಕ್ಕೆ. ಮಾಮೂಲಾಗಿ ನಾನು ತೊಳೆದು ಆರ ಹಾಕಿರ್ತೀನಿ, ಅದಾದರೆ ಇಷ್ಟು ತೇವ ಬಿಟ್ಕೊಳ್ಳಲ್ಲ. ಆಗಿದೆ ಅಂದರೆ ಇದೊಂದು ಹುಳಿ ಸೊಪ್ಪೊಂದು ಇವಾಗ ಲಾಸ್ಟಲ್ಲಿ ಹಾಕ್ಕೊಂಡು ನೀರು ಹಾಕ್ಕೊಂಡು ರುಬ್ಬೋಣ. ಈಗ ಹುಳಿ ಸೊಪ್ಪಿನ ಚಟ್ನಿ ಸಿದ್ಧವಾಗಿದೆ. ಒಗ್ಗರಣೆ ಹಾಕಿದ್ದೀನಿ.